ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ಹೂ ಬಿಡುವಂಥ ಗಿಡ ಮಲ್ಲಿಗೆ ಗಿಡ. ಹಾಗಾಗಿ ಆ ಗಿಡದ ಬಗ್ಗೆ ನಾನಿವತ್ತು ಒಂದಷ್ಟು ಮಾಹಿತಿನ ಕೊಡ್ತೀನಿ. ಈಗಲೇ ನಾವು ಈ ಕೆಲಸಗಳನ್ನು ಮಾಡಿಕೊಂಡ್ರೆ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ಹೂ ಬಿಡಲಿಕ್ಕೆ ಹೆಲ್ಪ್ ಆಗುತ್ತೆ. ಅದರ ಆರೈಕೆಯನ್ನು ನಾವು ಈಗಲಿಂದನೇ ಶುರು ಮಾಡಬೇಕಾಗತ್ತೆ. ಹಾಗಾಗಿ ನಾನು ಏನೇನು ಮಾಡಿದ್ದೀನಿ, ಇನ್ನು ಮತ್ತೆ ಏನೇನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನೀವು ನನ್ನ ಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಇನ್ಮೇಲೆ ಬೇಸಿಗೆ ಸ್ಟಾರ್ಟ್ ಆಗತ್ತಲ್ಲ, ಹಾಗಾಗಿ ಚಿಗುರು ಚೆನ್ನಾಗಿ ಬರುತ್ತೆ. ಎಲೆಗಳೆಲ್ಲ ಉದುರಿ ಹೊಸ ಚಿಗುರು ಬಂದು ಗಿಡ ಚೆನ್ನಾಗಿ ಬರಲಿಕ್ಕೆ ನಾವು ಒಂದಷ್ಟು ಪ್ರೊಸೀಜರನ್ನು ಮಾಡಬೇಕಾಗತ್ತೆ. ಮಲ್ಲಿಗೆ ಗಿಡ ಹೂವಾಗಲಿಕ್ಕೆ ಒಂದಷ್ಟು ಪ್ರೊಸೀಜರ್ ಬೇಕೇ ಬೇಕು. ಹಾಗಾಗಿ ಇದಕ್ಕೆ ಗೊಬ್ಬರ ಕೂಡ ಜಾಸ್ತಿ ಬೇಕಾಗತ್ತೆ. ಇವತ್ತು ನಾನು ಒಂದಷ್ಟು ಯಾವ್ಯಾವ ರೀತಿ ಗೊಬ್ಬರನ ಹಾಕೋದು ಅಂತ ತೋರಿಸ್ತೀನಿ, ಬನ್ನಿ ನೋಡಿ. ನಾನು ನೀವು ಈಗಾಗಲೇ ರಿಪಾಟಿಂಗ್ ಮಾಡದೆ ಒಂದು ಎರಡು ವರ್ಷ ಎಲ್ಲ ಆಗಿದ್ರೆ ಆ ಗಿಡನ ರಿಪಾಟಿಂಗ್ ಮಾಡ್ಕೊಳ್ಳಿ ಮೊದಲು. ಇದು ನಾನು ಮಳೆಗಾಲ ಶುರುವಾಗೋಕ್ಕೂ ಮುಂಚೆ ರಿಪಾಟಿಂಗ್ ಮಾಡಿರೋದ್ರಿಂದ ಈಗ ಒಂದು ತಿಂಗಳ ಹಿಂದೆ ನಾನು ಇದಕ್ಕೆ ಈ ಕೆಲಸಗಳನ್ನು ಮಾಡಿದ್ದೆ. ನೋಡ್ತಾ ಹೋಗಿ ಯಾವ ರೀತಿ ಮಾಡಿದ್ದೆ ಅಂತ ನಾನು ನೋಡಿ. ಇದು ಹನ್ನೆರಡು ಇಂಚ್ ಪಾಟಲ್ಲೇ ಇದೆ ನೋಡಿ. ತುಂಬ ಚಿಕ್ಕ ಗಿಡ. ನೀವು ದೊಡ್ಡ ದೊಡ್ಡ ಸೈಜ್ ಗಿಡ ಆದರೆ ಅದನ್ನು ನಾವು ಆ ಸೈಜಿನ ತಕ್ಕಂಗೆ ಪಾಟನ್ನು ಚೇಂಜ್ ಮಾಡಬೇಕಾಗತ್ತೆ. ಹಾಗಾಗಿ ದೊಡ್ಡ ಗಿಡ ಆದರೆ ದೊಡ್ಡ ಪಾಟಲ್ಲಿ ಹಾಕಿ, ಇನ್ನೂ ದೊಡ್ಡ ಪಾಟಲ್ಲಿ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಚಿಕ್ಕ ಗಿಡ ಆದರೂ ಕೂಡ ಹನ್ನೆರಡು ಇಂಚ್ ಪಾಟಲ್ಲೇ ಹಾಕ್ಕೊಂಡಿದ್ದೀನಿ. ನೋಡಿ, ಮಣ್ಣನ್ನೆಲ್ಲ ಲೂಸ್ ಮಾಡಿ ನಾನು ಇದಕ್ಕೆ ಗೊಬ್ಬರಗಳನ್ನು ಹಾಕಿ ಕೊಡ್ತೀನಿ ಇವತ್ತು. ಇವತ್ತು ನಾನು ಇದಕ್ಕೆ ನೋಡಿ, ನಾನಿಲ್ಲಿ ಕುರಿ ಗೊಬ್ಬರನ ಹಾಕಿ ಕೊಟ್ಟಿದ್ದೆ. ಕುರಿ ಗೊಬ್ಬರ ಅದು ನಿಧಾನವಾಗಿ ಕಂಪೋಸ್ಟ್ ಆಗತ್ತೆ, ಮತ್ತು ಅದು ಹೊಸ ಚಿಗುರು ಬರಲಿಕ್ಕೆ ಹೆಲ್ಪ್ ಆಗತ್ತೆ. ಒಳ್ಳೆಯ ಫರ್ಟಿಲೈಸರ್ ಇದು. ಈ ಗೊಬ್ಬರಗಳು ಬೇಕಾದರೆ ಆನ್ಲೈನಲ್ಲಿ ನಾನು ಪ್ರಾಡಕ್ಟ್ ಲಿಂಕ್ ಅಂತ ಹಾಕಿರ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಎಲ್ಲ ರೀತಿಯ ಗೊಬ್ಬರಗಳು ಮತ್ತು ಗ್ರೋ ಬ್ಯಾಗ್ ಎಲ್ಲ ಸಿಗತ್ತೆ. ನೋಡಿ, ಎರಡು ಮುಷ್ಟಿ ಆಗುವಷ್ಟು ಗೊಬ್ಬರಗಳನ್ನು ಹಾಕಿ ನಾನಿಲ್ಲಿ ಈಗ ಹಾಗೆ ಪಾಟಿಂಗ್ ಮಿಕ್ಸು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಪಾಟಿಂಗ್ ಮಿಕ್ಸನ್ನು ಕೂಡ ನಾನಿಲ್ಲಿ ಹಾಕಿ ಕೊಟ್ಟಿದ್ದೀನಿ. ಪಾಟಿಂಗ್ ಮಿಕ್ಸ್ಗೆ ನಾನು ಕೌಡಂಗ್ ಕಂಪೋಸ್ಟನ್ನು ಹಾಕಿದ್ದೆ. ಸ್ವಲ್ಪ ಮಣ್ಣನ್ನು ಹಾಕಿದರೆ, ಹೊಸ ಮಣ್ಣನ್ನು ಹಾಕೋದ್ರಿಂದ ಗ್ರೋತ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ರೀತಿ ಮಾಡಿ. ಹಾಗೆ ಇದಕ್ಕೆ ನಾವು ಹದಿನೈದು ದಿವಸಕ್ಕೊಮ್ಮೆ ನಾವು ಯಾವುದಾದ್ರೂ ಫರ್ಟಿಲೈಸರನ್ನು ಹಾಕ್ತಾ ಇರಬೇಕಾಗತ್ತೆ. ಇದಕ್ಕೆ ಸಾಸಿವೆ ಹಿಂಡಿಯಿಂದ ಮಾಡಿರುವಂಥ ಫರ್ಟಿಲೈಸರ್ ಚೆನ್ನಾಗಿರುತ್ತೆ, ಮತ್ತು ಟೀ ಪೌಡಿ ಪೌಡರಿನ ಫರ್ಟಿಲೈಸರ್ ಚೆನ್ನಾಗಿರುತ್ತೆ, ಬನಾನಾ ಫೀಲ್ ಫರ್ಟಿಲೈಸರ್ ಚೆನ್ನಾಗಿರುತ್ತೆ. ಮತ್ತು ನಿಮಗೆ ಸಗಣಿ ಸಿಕ್ಕರೆ ಸಗಣಿನ ನೀರು ಮಾಡಿ ಹಾಕಿ, ತುಂಬ ಚೆನ್ನಾಗಿ ಗ್ರೋತ್ ಬರುತ್ತೆ. ಇವೆಲ್ಲವನ್ನು ಹಾಕಿ ನಾವು ಎಂಟು ದಿವಸ ಹದಿನೈದು ದಿವಸಕ್ಕೊಮ್ಮೆ ಮಾಡ್ತಾ ಬಂದರೆ ಇನ್ಮೇಲೆ ತುಂಬ ಚೆನ್ನಾಗಿ ಚಿಗುರು ಬರುತ್ತೆ. ಕವಲುಗಳು ಜಾಸ್ತಿ ಬಂದ ಹಾಗೆ ಅದು ಬ್ರ್ಯಾಂಚಸ್ಸಲ್ಲಿ ಮೊಗ್ಗುಗಳು ಜಾಸ್ತಿ ಬರುತ್ತೆ. ಹಾಗಾಗಿ ನಾವು ಅದನ್ನು ಪಿಂಚಿಂಗ್ ಮಾಡ್ತಾ ಇರಬೇಕಾಗತ್ತೆ. ಅದರ ಎರಡು ಅಥವಾ ಮೂರು ಗಣ್ಣು ಬಿಟ್ಟು ನಾವು ಅದನ್ನು ಪಿಂಚಿಂಗ್ ಮಾಡ್ತಾ ಇರಬೇಕಾಗತ್ತೆ. ನೋಡಿ, ನಾನಿಲ್ಲಿ ಪಿಂಚಿಂಗ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಈ ರೀತಿ ಪಿಂಚಿಂಗ್ ಮಾಡಬೇಕು. ಈ ರೀತಿ ಪಿಂಚಿಂಗ್ ಮಾಡಿದಾಗ ನಾವು ಕವಲುಗಳು ಜಾಸ್ತಿ ಬರುತ್ತೆ. ಆ ಕವಲುಗಳು ಜಾಸ್ತಿ ಬಂದಾಗ ಹೂವು ಜಾಸ್ತಿ ಆಗತ್ತೆ. ಹಾಗಾಗಿ ನಾವಿಲ್ಲಿ ಪಿಂಚಿಂಗ್ ತುಂಬಾ ಇಂಪಾರ್ಟೆಂಟು. ನೋಡಿ, ಇದು ನಾವು ಇನ್ನು ಮಾರ್ಚ್ವರೆಗೂ ನಾವು ಈ ರೀತಿ ಪಿಂಚಿಂಗ್ ಮಾಡ್ತಾ ಇರ್ಬೋದು. ಈ ರೀತಿ ಪಿಂಚಿಂಗ್ ಮಾಡ್ತಾ ಇದ್ದರೆ ಅದು ಹೊಸ ಚಿಗುರು ಬರುತ್ತಲ್ಲ, ಆಗ ಚೆನ್ನಾಗಿ ಮೊಗ್ಗು ಬಿಡತ್ತೆ. ಅದಿಲ್ಲ ಅಂದರೆ ಒಂದು ಅಥವಾ ಎರಡು ಕೋಲುಗಳಾಗಿ ಬಂದು ಅದು ಹೂವು ಅಷ್ಟೊಂದು ಬಿಡಲ್ಲ. ಹಾಗಾಗಿ ಈ ರೀತಿ ಪಿಂಚಿಂಗ್ ಮಾಡ್ತಾ ಇರಿ ಮತ್ತು ಫರ್ಟಿಲೈಸರನ್ನು ಹಾಕ್ತಾ ಇರಿ. ಹಾಗೆ ನೋಡಿ, ನಾನಿಲ್ಲಿ ಆ ರೀತಿ ಮಾಡಿ ಒಂದು ತಿಂಗಳಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರು ಬಂದಿತ್ತು, ಕವಲುಗಳು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಈಗ ಮತ್ತೆ ನಾನು ಇದನ್ನು ಕಟಿಂಗ್ ಮಾಡ್ತೀನಿ. ಅದಕ್ಕೆ ಒಂದು ಚೆನ್ನಾಗಿ ಒಂದು ಶೇಪನ್ನು ಕೊಟ್ಟರೆ ಮತ್ತೆ ಚೆನ್ನಾಗಿ ಹೂ ಬಿಡತ್ತೆ. ಮತ್ತು ಅಲ್ಲಿವರೆಗೆ ಇದು ಹೂ ಬಿಡಲ್ಲ, ಇನ್ನೊಂದು ಏಪ್ರಿಲ್ವರೆಗೂ ಇದು ಹೂ ಬಿಡಲ್ಲ. ಹಾಗಾಗಿ ಚಿಗುರು ಬರ್ತಾ ಇರುತ್ತೆ. ನಾವು ಹೀಗೆ ಬಿಟ್ಟರೆ ತುಂಬ ಉದ್ದವಾಗಿ ಬೆಳೆದು ಬಿಡತ್ತೆ. ಹಾಗಾಗಿ ಮತ್ತೆ ಇದಕ್ಕೆ ನಾನು ಶೇಪನ್ನು ಕೊಟ್ಟು ನೋಡಿ ಈ ರೀತಿ ಕಟಿಂಗನ್ನು ಮಾಡ್ತೀನಿ. ಹಾಗೆ ನಾವು ಕಟಿಂಗ್ ಮಾಡಿರುವಂಥ ಜಾಗದಲ್ಲಿ ಎರಡೆರಡು ಕವಲುಗಳಾಗಿ ಬರುತ್ತೆ. ನೋಡಿ, ಮತ್ತೆ ಕಟಿಂಗ್ ಮಾಡಿ ಈ ಬೇಡದೇ ಇರುವಂಥ ಹಳೆ ಎಲೆಗಳನ್ನೆಲ್ಲ ತೆಗೆದುಬಿಡ್ತೀನಿ. ಅದಕ್ಕೆ ಆಹಾರ ತುಂಬ ಬೇಕಾಗತ್ತಲ್ಲ, ಹಾಗಾಗಿ ಬೇಡದೇ ಇರುವಂಥ ಎಲೆಗಳನ್ನೆಲ್ಲ ತೆಗೆದುಬಿಟ್ರೆ ಅದು ಹೊಸ ಚಿಗುರು ಬರಲಿಕ್ಕೆ ಮತ್ತೊಂದಷ್ಟು ಹೆಲ್ಪ್ ಆಗತ್ತೆ. ಹಾಗೆ ಇದಕ್ಕೆ ಇವತ್ತು ನಾನು ಯಾವ ಗೊಬ್ಬರನ ಹಾಕ್ತೀನಿ ಅನ್ನೋದನ್ನು ಹೇಳ್ತೀನಿ. ಮತ್ತೆ ಗೊಬ್ಬರಗಳನ್ನು ಹಾಕಿ ಕೊಡ್ತೀನಿ. ಮಲ್ಲಿಗೆ ಗಿಡ ಹೆವಿ ಫೀಡರು. ನಾವು ಇಷ್ಟು ದಿವಸ ಮಳೆಗಾಲ ಅಂದರೆ ಹೂವಾಗಿ ಮುಗಿದ ಮೇಲೆ, ಮಳೆಗಾಲ ಮುಗಿದಿದ್ದೆ ಹೂವಾಗಿ ಮುಗಿದ ಮೇಲೆ ನಾವು ಅದನ್ನು ಒಂದು ಕಡೆ ಇಟ್ಟಿರ್ತೀವಿ. ಅದಕ್ಕೇನು ತುಂಬ ಏನು ಆ ಟೈಮಲ್ಲಿ ಗೊಬ್ಬರಗಳನ್ನು ಹಾಕೋ ಅವಶ್ಯಕತೆ ಇರಲ್ಲ. ಹಾಗಾಗಿ ನಾವು ಈಗ ಇದಕ್ಕೆ ಸ್ವಲ್ಪ ಜಾಸ್ತಿ ಗೊಬ್ಬರಗಳನ್ನು ಹಾಕ್ಕೊಂಡ್ರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಹೊಸ ಜಾಸ್ತಿ ಜಾಸ್ತಿ ಚಿಗುರು ಬರುತ್ತೆ. ನೋಡಿ, ಈ ರೀತಿ ನಾನು ಎಲ್ಲ ಎಲೆಗಳನ್ನು ತೆಗೆದು ಬಿಡ್ತೀನಿ. ಫ್ರೆಂಡ್ಸ್, ನಾನು ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ, ಫರ್ಟಿಲೈಸರನ್ನು ಮಾಡಿದ್ದೀನಿ, ಪೆಸ್ಟಿಸೈಡನ್ನು ಕೂಡ ಹೇಳಿದ್ದೀನಿ. ಆ ಪೆಸ್ಟಿಸೈಡನ್ನೆಲ್ಲ ಇದಕ್ಕೆ ಸ್ಪ್ರೇ ಮಾಡ್ತಾ ಬಂದರೆ ಯಾವುದೇ ರೀತಿ ಕೀಟ ಬರಲ್ಲ. ಹಾಗೆ ಈಗ ನಾವು ಇದಕ್ಕೆ ಕೀಟಗಳ ಬಾಧೆಯನ್ನು ತಪ್ಪಿಸಬೇಕಾಗತ್ತೆ. ಹಾಗಾಗಿ ಯಾವುದಾದ್ರೂ ನೀಮ್ ಆಯಿಲ್ ಅಥವಾ ಯಾವುದಾದ್ರೂ ಪೆಸ್ಟಿಸೈಡನ್ನು ಕೂಡ ನೀವು ಸ್ಪ್ರೇ ಮಾಡ್ತಾಯಿರಿ. ಇಲ್ಲ ಆರ್ಗ್ಯಾನಿಕ್ ಆಗಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿ, ಇಲ್ಲ ಹಸಿಮೆಣಸು ಮತ್ತು ಬೆಳ್ಳುಳ್ಳಿನ ಮಿಕ್ಸ್ ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಅದನ್ನು ಕೂಡ ನೀವು ಸ್ಪ್ರೇ ಮಾಡ್ಬೋದು. ಹಾಗೆ ನೋಡಿ, ನಾನಿಲ್ಲಿ ಕೆಳಗಡೆ ಸ್ವಲ್ಪ ಮಣ್ಣನ್ನು ಮತ್ತೆ ಲೂಸ್ ಮಾಡಿಕೊಂಡು, ಈಗ ನಾನು ಅದಷ್ಟು ಮಾಡಿ ಒಂದು ತಿಂಗಳಾಗಿದೆಯಲ್ಲ, ಹಾಗಾಗಿ ಮತ್ತೆ ಮಣ್ಣನ್ನು ಒಂದು ಸ್ವಲ್ಪ ಲೂಸ್ ಮಾಡಿಕೊಂಡು ನಾನೀಗ ಇದಷ್ಟು ಒಂದಷ್ಟು ಗೊಬ್ಬರಗಳನ್ನು ಹಾಕ್ತೀನಿ.
ನೋಡಿ, ನಾನಿಲ್ಲಿ ಕೌಡಂಗ್ ಕಂಪೋಸ್ಟನ್ನು ತೊಗೊಂಡಿದ್ದೀನಿ. ನೀವು ವರ್ಮಿ ಕಂಪೋಸ್ಟ್ ಆದರೂ ತೊಗೊಳ್ಳಿ, ಯಾವುದೇ ರೀತಿ ಗೊಬ್ಬರ ಬೇಕಾದರೂ ತೊಗೊಳ್ಳಿ. ಈ ಕೌಡಂಗ್ ಕಂಪೋಸ್ಟು ಒಂದು ಆರು ತಿಂಗಳ ಹಳೇದಾಗಿರಬೇಕು. ಆ ರೀತಿ ಗೊಬ್ಬರನ ತಗೊಂಡ್ರೆ ಒಳ್ಳೆಯದು. ಅದಿಲ್ಲ ಅಂದರೆ ಸ್ವಲ್ಪ ಪವರ್ ಜಾಸ್ತಿ ಆಗಿಬಿಡತ್ತೆ. ಹಾಗೆ ನೋಡಿ, ನಾನಿಲ್ಲಿ ಒಂದು ಎರಡುನೂರೈವತ್ತು ಗ್ರಾಮ್ ಆಗುವಷ್ಟು ಗೊಬ್ಬರಗಳನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಗೊಬ್ಬರ ಹಾಕಿ ಮತ್ತೆ ನಾವು ಇದಕ್ಕೆ ಕಟಿಂಗ್ ಮಾಡಿರುವಂಥ ಜಾಗದಲ್ಲೆಲ್ಲ ಫಂಗಸ್ ಆಗಬಾರ್ದು ಅಂತ ನಾನಿಲ್ಲಿ ಹಳದಿ ಪೌಡ್ರನ್ನು ಅಂದರೆ ಅರಿಶಿನ ಪೌಡ್ರನ್ನು ತಗೊಂಡು ಒಂದು ಸ್ವಲ್ಪ ಕೆಳಗಡೆ ಕೂಡ ಹಾಕಿದ್ದೀನಿ. ಮತ್ತು ಆ ಕಟಿಂಗ್ ಮಾಡಿರುವಂಥ ಜಾಗದಲ್ಲೆಲ್ಲ ಅರಿಶಿನ ಈ ರೀತಿ ನಾವು ಹಚ್ಚೋದ್ರಿಂದ ಫಂಗಸ್ ಆಗಲ್ಲ, ಇಲ್ಲಾಂದರೆ ಫಂಗಸ್ ಆಗಿ ಗಿಡ ಹಾಳಾಗೋ ಸಾಧ್ಯತೆ ಇರುತ್ತೆ. ಹಾಗೆ ನಾವು ಕಟಿಂಗ್ ಮಾಡಿರುವಂಥ ಜಾಗಕ್ಕೆ ನೀರನ್ನು ಸ್ಪ್ರೇ ಮಾಡಬೇಡಿ. ಒಂದು ಅದು ಒಣಗೋವರೆಗೆ ನೀರನ್ನು ಸ್ಪ್ರೇ ಮಾಡದೆ ಹೋದರೆ ಅದು ಅಲ್ಲೇ ಗಟ್ಟಿಯಾಗತ್ತೆ, ಹಾಗೆ ಯಾವುದೇ ರೀತಿ ಫಂಗಸ್ ಆಗಲ್ಲ. ಈ ರೀತಿ ಮಾಡಿ ಸ್ವಲ್ಪ ಮಿಕ್ಸ್ ಮಾಡಿ ಕೊಡ್ತೀನಿ. ಮತ್ತು ನಾವು ಇದಕ್ಕೆ ಸುಣ್ಣ ಅಂದರೆ ಕ್ಯಾಲ್ಸಿಯಂ ತುಂಬ ಹೆಚ್ಚಾಗಿ ಬೇಕಾಗತ್ತೆ. ಇದು ಹೂವಾಗಬೇಕು ಅಂದರೆ, ತುಂಬ ಚೆನ್ನಾಗಿ ಗ್ರೋತ್ ಬರಬೇಕು ಅಂದರೆ ನಾನಿಲ್ಲಿ ಸುಣ್ಣನ ಒಂದು ಸ್ಪೂನ್ ಆಗುವಷ್ಟು, ಎರಡು ಸ್ಪೂನ್ ಆಗುವಷ್ಟು ಸುಣ್ಣ, ನೀವು ಬೇಕಾದರೆ ಈ ಕವಳಕಲ ಬಳಸ್ತೀರಲ್ಲ ಆ ಸುಣ್ಣ ಬೇಕಾದರೂ ತಗೊಳ್ಳಿ, ಇಲ್ಲ ಅಂದರೆ ಈ ಚಾಕ್ ಪೀಸ್ ಇರುತ್ತಲ್ಲ ಅದನ್ನು ಕೂಡ ಪೌಡ್ರ್ ಮಾಡಿ ಹಾಕ್ಕೊಳ್ಳಿ. ಈ ರೀತಿ ಈ ಸುಣ್ಣನ ಹಾಕೋದ್ರಿಂದ ಕ್ಯಾಲ್ಸಿಯಂ ಹೆಚ್ಚಾಗಿ ಸಿಗತ್ತೆ ಗಿಡಗಳಿಗೆ. ಹಾಗೆ ಅದು ಮಣ್ಣನ್ನಲ್ಲಿರುವಂಥ ಗೊಬ್ಬರವನ್ನೆಲ್ಲ ಅಬ್ಸರ್ವೇಷನ್ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಆಗತ್ತೆ. ಹಾಗೆ ನಾನಿಲ್ಲಿ ಟೀ ಪುಡಿ, ಇದಕ್ಕೆ ಮಣ್ಣು ಎಸಿಡಿಕ್ ಆಗಿರಬೇಕು, ಹಾಗಾಗಿ ಟೀ ಪುಡಿನ ಹಾಕೋದ್ರಿಂದ ಮಣ್ಣು ಎಸಿಡಿಕ್ ಆಗಿರುತ್ತೆ ಮತ್ತು ಮಾಯ್ಶ್ಚರ್ ಕಂಟೆಂಟ್ ಇರುತ್ತೆ. ಈ ನಾವು ಟೀ ಪುಡಿ ಹಾಕೋದ್ರಿಂದ ಮಾಯ್ಶ್ಚರ್ ಇರುತ್ತೆ. ಹಾಗಾಗಿ ನಾವು ಈ ಟೈಮಲ್ಲಿ ಇದಕ್ಕೆ ಟೀ ಪುಡಿ ಹಾಕೋದ್ರಿಂದ ಒಳ್ಳೆ ಗ್ರೋತ್ ಬರುತ್ತೆ. ಯಾಕಂದರೆ ಇನ್ಮೇಲೆ ಬೇಸಿಗೆ ಬರುತ್ತೆ, ತುಂಬ ನಾವು ಎರಡು ಹೊತ್ತು ನೀರು ಹಾಕಿದರೂ ಒಣಗೋಗ್ಬಿಡತ್ತೆ. ಹಾಗಾಗಿ ಟೀ ಪೌಡ್ರನ್ನ ಹಾಕೋದ್ರಿಂದ ಅದರಲ್ಲಿ ಮಾಯ್ಶ್ಚರ್ ಇರುವಂತೆ ಅದು ಕಾಪಾಡತ್ತೆ ಮತ್ತು ಮಣ್ಣಿನ ಪಿ ಎಚ್ ಲೆವೆಲನ್ನು ಕಾಪಾಡತ್ತೆ. ಹಾಗಾಗಿ ಅದನ್ನು ಹಾಕ್ತೀನಿ. ಮತ್ತು ನೋಡಿ, ನಾನಿಲ್ಲಿ ತೆಂಗಿನ ನಾರಿಂದ ಮೇಲ್ಗಡೆ ಮಲ್ಚಿಂಗ್ ಮಾಡ್ತೀನಿ. ನಾವು ಹಾಕಿರುವಂಥ ಗೊಬ್ಬರ ಎಲ್ಲ ಚೆನ್ನಾಗಿ ಅಬ್ಸರ್ವೇಷನ್ ಆಗಬೇಕು, ನಾವು ನೀರು ಹಾಕಿರೋದು ಚೆನ್ನಾಗಿ ಅದು ಅಬ್ಸರ್ವೇಷನ್ ಮಾಡ್ಕೋಬೇಕು ಅಂದರೆ ನಾವಿಲ್ಲಿ ಮಲ್ಚಿಂಗ್ ತುಂಬಾ ಇಂಪಾರ್ಟೆಂಟ್. ನೇರವಾಗಿ ಮಣ್ಣಿಗೆ ಬಿಸಿಲು ತಾಗಬಾರ್ದು, ಗೊಬ್ಬರಕ್ಕೆ ಬಿಸಿಲು ತಾಗದೆ ಹೋದರೆ ಅಲ್ಲಿ ಜೀವಾಣುಗಳು ಹೆಚ್ಚು ಉತ್ಪತ್ತಿಯಾಗಿ ಗಿಡ ತುಂಬ ಚೆನ್ನಾಗಿ ಬರಲಿಕ್ಕೆ ಹೆಲ್ಪ್ ಆಗತ್ತೆ. ಹೀಗೆ ಮಾಡಿದರೆ ನಾವು ದಿನಕ್ಕೆ ಒಂದು ಸಾರಿ ನೀರು ಹಾಕಿದರೆ ಸಾಕಾಗತ್ತೆ, ಇಲ್ಲಾಂದರೆ ಎರಡು ಬಾರಿ ನೀರು ಹಾಕಬೇಕಾಗತ್ತೆ. ನೋಡಿ, ನಾವು ಇದನ್ನು ಬಿಸಿಲಲ್ಲಿ ಇಡಬೇಕಾಗತ್ತೆ. ತುಂಬ ಒಂದೊಂದು ಮೂರರಿಂದ ನಾಲ್ಕು ಗಂಟೆ ಬಿಸಿಲು ಬರುವಂಥ ಜಾಗದಲ್ಲಿ ಈ ಮಲ್ಲಿಗೆ ಗಿಡಗಳನ್ನ ಇಟ್ಟರೆ ತುಂಬ ಚೆನ್ನಾಗಿ ಚಿಗುರು ಬರೋಕ್ಕೆ ಹೆಲ್ಪ್ ಆಗತ್ತೆ. ಈ ಪ್ರೊಸೀಜರನ್ನೆಲ್ಲ ಫಾಲೋ ಮಾಡಿದರೆ ಗಿಡದ ತುಂಬ ಮಲ್ಲಿಗೆ ಹೂವು ಖಂಡಿತ ಬಿಡುತ್ತೆ. ಒಂದು ಸಾರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye.